ವಿಧಾನಸೌಧದ ಮುಂಭಾಗ ಆರ್‌ಸಿಬಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಸಿಎಂ siddaramaiah ಭೇಟಿಗೆ ತೆರಳಿದ ಸಚಿವ ಪರಮೇಶ್ವರ್, ಸಿಎಂ ನಿವಾಸ ಕಾವೇರಿಗೆ ತೆರಳಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಈಗಾಗಲೇ ಅವ್ರು ಹೇಳ್ತಾ ಇದ್ರು ಯಾವ ರೀತಿ ರೂಪುರೇಷೆ ಏನು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕಲೆ ಹಾಕಬೇಕು, ಅದರಂತೆ ಕಾರ್ಯಕ್ರಮದ ತಯಾರಿ ಮಾಡಬೇಕು ಅಂತ. ಹೀಗಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾವೇರಿ ನಿವಾಸಕ್ಕೆ ತೆರಳಿದ್ದಾರೆ ಸಿಎಂ siddaramaiah ನವ್ರನ್ನ ಭೇಟಿ ಮಾಡೋದಕ್ಕೆ ಅಂತ. ಆರ್‌ಸಿಬಿ ಟೀಮ್ಗೆ ಸನ್ಮಾನ ಮಾಡೋದ್ರ ಬಗ್ಗೆ ಸಿಎಂ ಜೊತೆ ಚರ್ಚೆ ಮಾಡ್ತಾರೆ. ಸಿಎಂ ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನ ಕೈಗೊಳ್ತಾರೆ ಪರಮೇಶ್ವರ್ ಅವರು. ಈಗಾಗಲೇ ಈ ಕಾರ್ಯಕ್ರಮದ ರೂಪುರೇಷೆ ಹೇಗಿರುತ್ತೆ ಅನ್ನೋದೊಂದು ಕ್ವಶನ್ ಮಾರ್ಕ್. ಯಾಕೆಂದ್ರೆ ಒಂದು ತೆರೆದ ವಾಹನದಲ್ಲಿ ಮೆರವಣಿಗೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಅವರನ್ನ welcome ಮಾಡ್ಕೊಳ್ಳೋದಿರ್ಬೋದು, ಆ ಕಾರ್ಯಕ್ರಮ ಎಷ್ಟೊತ್ತು ನಡೆಯುತ್ತೆ, ಯಾವ ರೀತಿಯಾಗಿರುತ್ತೆ, ಅಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ವಿಜಯ ಯಾತ್ರೆ ಅಂತ ಬಂದಾಗ ಅದು ಹೇಗಿರುತ್ತೆ, ಅದೆಲ್ಲದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಇದೆ. ಹಾಗಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಎಂ siddaramaiah ನವರ ಜೊತೆಗೆ ಒಂದಷ್ಟು ಚರ್ಚೆಯನ್ನ ಮಾಡಿ ತೀರ್ಮಾನವನ್ನ ಕೈಗೊಳ್ತಾರೆ. ಮತ್ತೆ ಪೊಲೀಸ್ ಬಿಗಿ ಭದ್ರತೆ ಅಂತ ಬಂದಾಗ್ಲೂ ಕೂಡ ಯಾವ ರೀತಿಯಾಗಿ ವಹಿಸ್ಕೊಳ್ಬೇಕಾಗುತ್ತೆ, ವೆಹಿಕಲ್ಸ್ ಯಥೇಚ್ಛವಾಗಿ ಬರ್ತಾ ಇರುತ್ತೆ. ಈಗಾಗಲೇ ಹೇಳ್ತಾ ಇರೋದು ಮೆಟ್ರೋ ಮತ್ತೆ ಸಾರ್ವಜನಿಕ ವಾಹನಗಳನ್ನೇ ಹೆಚ್ಚಾಗಿ ಬಳಸಿ, ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗ್ಬಿಡುತ್ತೆ, ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಇರೋದಿಲ್ಲ, ಹಾಗಾಗಿ ಯಾರಿಗೂ ಸಮಸ್ಯೆ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೆ ಎಲ್ಲಾ ರೀತಿಯ ಸಿದ್ಧತೆನೂ ಆಗ್ಬೇಕು, ಭದ್ರತೆನೇ ಆಗ್ಬೇಕು. ಹಾಗಾಗಿ ಪರಮೇಶ್ವರ್ ಅವರು ಸಿಎಂ siddaramaiah ನವರ ಭೇಟಿಗೆ ಹೋಗಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಸಿಎಂ siddaramaiah ನವರು ಇರ್ಬೋದು, ಅನೇಕ ರಾಜಕಾರಣಿಗಳು ಆರ್‌ಸಿಬಿ ಗೆದ್ದಿದ್ದಕ್ಕೆ ಶುಭ ಹಾರೈಸಿದ್ದಾರೆ. ಮತ್ತೊಂದ್ ಕಡೆ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರಶ್ನೆ ಇದ್ದೇ ಇದೆ, ಆ ವಿಜಯ ಯಾತ್ರೆ ಅಂತ ಬಂದಾಗ ಹೇಗಾಗುತ್ತೆ, ಕಾರ್ಯಕ್ರಮ ಹೇಗಾಗುತ್ತೆ, ತೆರೆದ ವಾಹನದಲ್ಲಿ ಈಗ ಮೆರವಣಿಗೆ ಇಲ್ಲ ಅಂತ ಹೇಳಲಾಗ್ತಾ ಇದೆ, ಹೇಗಿರುತ್ತೆ ರೂಪುರೇಷೆ ಅಂತ. ಸಿಎಂ siddaramaiah ನವರ ಭೇಟಿಗೆ ಪರಮೇಶ್ವರ್ ಅವರು ಹೋಗಿದ್ದಾರೆ, ಏನೆಲ್ಲ ಚರ್ಚೆ ಆಗ್ಬೋದು, ರೂಪುರೇಷೆ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಸೌಖ್ಯ, ಈಗಾಗಲೇ ಏನು RCB ತಂಡ ಈಗಾಗಲೇ IPLನ ಟಾಟಾ IPLನ ಕಪ್ ಗೆದ್ದಿರುವ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಸೆಲೆಬ್ರೇಷನ್ ಇಟ್ಕೊಂಡಿರುವಂಥದ್ದು. ರಾಜ್ಯ ಸರ್ಕಾರದ ವತಿಯಿಂದನೇ ಈ ಸೆಲೆಬ್ರೇಷನ್ ಆಗ್ತದೆ. ಏನು ವಿಧಾನಸೌಧಕ್ಕೆ RCB ತಂಡ ಏನಿದೆ ತಂಡ ಬರುತ್ತೆ, ಅವರ ಜೊತೆಗೆ ಏನು ಅವರ ಬೆಂಬಲಿಗರು ಯಾರು ಇರ್ತಾರೆ ಅವರು ಕೂಡ ಸಾಕಷ್ಟು ಜನ ಬರುವಂಥದ್ದಿದ್ದು. ಅದಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋಕ್ಕೆ ಸಾಕಷ್ಟು ಅಭಿಮಾನಿಗಳು ಇಲ್ಲಿ ಬರುವಂಥ ಸಾಧ್ಯತೆ ಇರುವಂಥದ್ದು. ಅಭಿಮಾನಿಗಳನ್ನ ಯಾವ ರೀತಿಯಾಗಿ ಇವರು ಕಂಟ್ರೋಲ್ ಮಾಡಬೇಕಾಗತ್ತೆ ಮತ್ತೆ ಎಷ್ಟು ಜನಕ್ಕೆ ಒಳಗಡೆ ಬಿಡಬೇಕಾಗತ್ತೆ, ಬಿಡ್ಲಿಕ್ಕೆ ಆಗಲ್ಲ ಅನ್ನೋದು ಇಲ್ಲಿ ಪ್ರಮುಖ ಆಗುತ್ತೆ. ಸೊ ಇನ್ನು ಟೀಮ್ ಬಂದ್ರೆ ಟೀಮ್ನ ಯಾವ ರೀತಿಯಾಗಿ ಭದ್ರತೆಯಿಂದ ಕರ್ಕೊಂಡ್ಬರ್ಬೇಕು ಅನ್ನೋದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿರುವಂಥದ್ದು. ಟೀಮ್ ಎಂಟ್ರಿ ಆದ್ರೆ ನಗರದಲ್ಲಿ ಅವರನ್ನ ನೋಡ್ಲಿಕ್ಕೆ ಲಕ್ಷಾಂತರ ಜನ ಸೇರುವಂತಹ ಅಭಿಮಾನಿಗಳ ಸಾಧ್ಯತೆಗಳಿರುವಂಥದ್ದು. ಈ ಕಾರಣಕ್ಕಾಗಿ ಟ್ರಾಫಿಕ್ ಜಾಮ್ ಆಗದ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡಬೇಕು, ಸುಲಭ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇದು ಈಗ ತಲೆನೋವಾಗಿರುವಂಥದ್ದು. ಇದರ ಜೊತೆಗೆ KCI ಕಡೆಯಿಂದ ಒಂದು ಡಿಮ್ಯಾಂಡ್ ಇರುವಂಥದ್ದು, ಹೇಗಾದ್ರೂ ಸರಿ ನೀವೇನ್ ಮಾಡ್ಕೊಡ್ತೀರೋ ಗೊತ್ತಿಲ್ಲ, ನಮಗೆ 1 ಕಿಲೋಮೀಟರ್ ಅಷ್ಟನ್ನಾದ್ರೂ ಕೂಡ ಮೆರವಣಿಗೆಯನ್ನ ಮಾಡಬೇಕು ತೆರೆದ ವಾಹನದಲ್ಲಿ, ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲೇಬೇಕು ಅಂತ ಹೇಳಿ ಅವರು ಕೂಡ ಪೊಲೀಸ್ ಇಲಾಖೆಯನ್ನ ಈಗಾಗಲೇ ಮನವಿಯನ್ನು ಮಾಡ್ತಾ ಇರುವಂತದ್ದು. KSIನ ಸೆಕ್ರೆಟರಿ ಆಗಿರುವಂತಹ ಶಂಕರ್ ಕೂಡ ನಗರ ಪೊಲೀಸ್ ಆಯುಕ್ತರ ಕಚೇರಿಗೆ ಭೇಟಿಯನ್ನು ನೀಡಿ ಅವ್ರ ಜೊತೆಯನ್ನ ಮಾತುಕತೆಯನ್ನ ಮಾಡಿದ್ರು. ಅದಷ್ಟೇ ಅಲ್ಲದೆ ಇಬ್ಬರು ಕೂಡ ಈಗಾಗಲೇ ವಿಧಾನಸೌಧಕ್ಕೆ ಇಲ್ಲಿಂದ ತೆರಳಿರುವಂತದ್ದು. ಅಲ್ಲಿ ಸರ್ಕಾರದ ಮಟ್ಟದಲ್ಲಿ ಕೂಡ ಈ ಬಗ್ಗೆ ಮಾತುಕತೆ ಆಗುತ್ತೆ. ಈಗಾಗಲೇ ಬಹುತೇಕ 12 ಗಂಟೆಗೆ ಅಲ್ಲಿಂದ ಫ್ಲೈಟ್ ಅಲ್ಲಿ RCB ತಂಡ ಹೊರಟರು. 2 ಕಾಲಿಗೆ ಬೆಂಗಳೂರಿಗೆ ಬರುತ್ತೆ. ಇಲ್ಲಿಂದ ನೇರವಾಗಿ ತಾಜ್ ವೆಸ್ಟ್ ಎಂಡ್ ಏನು ರೇಸ್ ಕೋರ್ಸ್ ಬಳಿ ಇರುವಂತಹ ತಾಜ್ ವೆಸ್ಟ್ ಎಂಡ್ ಏನಿದೆ ಅಲ್ಲಿಗೆ ಬರ್ತಾರೆ. ಅಲ್ಲೂ ಕೆಲ ಕಾಲ ವಿಶ್ರಾಂತಿಯನ್ನು ಪಡೆದು 4 ಗಂಟೆಯ ವೇಳೆಗೆ ವಿಧಾನಸೌಧಕ್ಕೆ ಇಡೀ ತಂಡ ಬರುವಂತದ್ದು. 4 ಗಂಟೆಯಲ್ಲಿ ಅವರಿಗೆ ಸರ್ಕಾರದ ಕಡೆಯಿಂದ ಬಹುತೇಕ ಎಲ್ಲ ಹಾನರ್ ಅನ್ನ ಆಗುತ್ತೆ. ಸೊ ಈ ಹಾನರ್ ಮಾಡುವಂತ ಸಂದರ್ಭದಲ್ಲಿ ಅಭಿಮಾನಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಬರೋ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು ದೊಡ್ಡ ತಲೆನೋವಾಗುತ್ತೆ. ಅದಕ್ಕೆ ಈಗ ಬಹುತೇಕವಾಗಿ ವಿಧಾನಸೌಧ, ಚಿನ್ನಸ್ವಾಮಿ ಸೇರಿದಂತೆ ಹಲವು ಕಡೆ ಒನ್ ವೇ ಆಗುವಂತ ಸಾಧ್ಯತೆಗಳಿರುವಂಥದ್ದು. ಈಗಾಗಲೇ ಪೊಲೀಸರು ಕೂಡ ಒಂದಿಷ್ಟು ಪ್ಲಾನ್ಗಳು ಮಾಡ್ಕೊಂಡಿದ್ದಾರೆ. ಯಾರೆಲ್ಲ ಈ ಸೆಲೆಬ್ರೇಷನ್ ಕಾರ್ಯಕ್ರಮಕ್ಕೆ ಬರ್ತೀರಾ ನೀವೆಲ್ಲ ಸ್ವಂತ ವೆಹಿಕಲ್ಗಳನ್ನೆಲ್ಲ ಬರಬಾರ್ದು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಬಳಸಬೇಕು. ಹಾಗಾಗಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಬಳಸಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ಏನು ಪಾರ್ಕಿಂಗ್ ಸಮಸ್ಯೆ ಆಗಲಿ, ನಗರದಲ್ಲಿ ಟ್ರಾಫಿಕ್ ಜಾಮ್ ಆಗಲಿ ಆಗೋದಿಲ್ಲ. ಸೊ ಹೀಗಾಗಿ ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅನ್ನೋದಕ್ಕೆ ಬೇಕಾಗಿರೋ ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ಅದನ್ನು ಇನ್ನೊಂದು ಗಂಟೆಗಳಲ್ಲಿ ಅದನ್ನು ಸಾರ್ವಜನಿಕರು ಕೂಡ ಇಲ್ಲ ಮಾಧ್ಯಮಗಳ ಮುಂದೆ ಬಂದು ಹಿರಿಯ ಅಧಿಕಾರಿಗಳು ಹೇಳಿಕೆಯನ್ನು ಕೊಡುವ ಸಾಧ್ಯತೆ ಇರುವಂಥದ್ದು. ಇನ್ನು ಭದ್ರತೆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮ, ಅದಕ್ಕೆ 1 ಗಂಟೆಗಳ ಕಾಲ ಅಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು, ಅದಕ್ಕಿಂತ ಹೆಚ್ಚಿನ ಸಮಯ ಮಾಡಬಾರದು ಅಂತ ಈಗಾಗಲೇ ನಿರ್ಧಾರವನ್ನು ಮಾಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಅದು ಸಮಯ ಸಿಕ್ಕಷ್ಟು ಅಭಿಮಾನಿಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದು ಸೇರುವ ಸಾಧ್ಯತೆ ಇರುತ್ತೆ. ಆಗ ಕ್ರೌಡನ್ನು ಕಂಟ್ರೋಲ್ ಮಾಡಲಿಕ್ಕೆ ಪೊಲೀಸರು ಕೂಡ ದೊಡ್ಡ ತಲೆನೋವಾಗುತ್ತೆ. ಈ ಕಾರಣಕ್ಕಾಗಿ ಅವರು 1 ಗಂಟೆಗಳ ಕಾಲ ಅವಕಾಶ. ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 35ರಿಂದ 38 ಸಾವಿರದಷ್ಟು ಮಾತ್ರ ಸೀಟಿಂಗ್ ಕೆಪಾಸಿಟಿ ಇರುವಂಥದ್ದು. ಸೊ ಇಲ್ಲಿ ಒಳಗಡೆ ಎಷ್ಟು ಜನ ಬಿಡ್ತಾರೆ, ಲಕ್ಷಾಂತರ ಜನ ಬಂದ್ರೆ ಒಳಗಡೆ ಹೋಗ್ಲಿಕ್ಕೆ ನೂಕು ನುಗ್ಲಾಗೋ ಸಾಧ್ಯತೆ ಇರುತ್ತೆ. ಅವ್ರಿಗೆ ಟಿಕೆಟ್ ಅಥವಾ ಪಾಸಸ್ನ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. ಅದನ್ನ ಆನ್ಲೈನ್ ಮುಖಾಂತರ ಬಿಡ್ಬೋದು, ಇಲ್ಲ QR ಕೋಡ್ಗಳನ್ನ ಬಿಡ್ಬೋದು. ಸೊ ಆ QR ಕೋಡ್ಗಳನ್ನ ಯಾರ ಬಳಿ ಇರುತ್ತೆ ಸ್ಕ್ಯಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಫಸ್ಟ್ ಕಮ್ ಫಸ್ಟ್ ಸರ್ವ್ ಮಾದರಿಯಲ್ಲಿ QR ಕೋಡ್ಗಳನ್ನ ಇವ್ರು ಯಾರನ್ನ ತೆಗೆದುಕೊಂಡ್ರೆ QR code ಮುಖಾಂತರ ಯಾರು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತಾರೆ ಅವರು ಬಂದು ಸ್ಟೇಡಿಯಂನ ಗೇಟ್ನಲ್ಲಿ ಅದನ್ನು ತೋರಿಸಿದ್ರೆ ಒಳಗಡೆ ಬಿಡುವಂತ ಸಾಧ್ಯತೆ ಇರುವಂತದ್ದು. ಆ ರೀತಿಯಾಗಿ ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಬಿಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಎರಡು ಕಡೆ ಕಾರ್ಯಕ್ರಮ ಆಗ್ತಿರೋ ಹಿನ್ನೆಲೆಯಲ್ಲಿ ಒಂದಿಷ್ಟು ಜನ ವಿಧಾನಸೌಧಕ್ಕೆ ಹೋಗಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬಹುದು, ಒಂದಿಷ್ಟು ಜನ ಸ್ಟೇಡಿಯಂಗೆ ಬರ್ಬೋದು. ಸೊ ಜನ ಯಾರ್ಯಾರು ಎಲ್ಲಿಗೆ ಹೋಗ್ತಾರೆ ಅವರು ನಿಗದಿಯನ್ನ ಮಾಡ್ಕೊಂಡು ಹೋಗ್ತಾರೆ. ಸೊ ಎರಡು ಕಡೆ ಹೋಗೋದ್ರಿಂದ ಸ್ವಲ್ಪ ಕ್ರೌಡ್ಗೆ ನೋಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೋದು ಅಂತೇಳಿ ಪೊಲೀಸರು ಕೂಡ ಪ್ಲಾನ್ ಮಾಡ್ಕೊಂಡಿರುವಂಥದ್ದು. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಈ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. ಸರ್ಕಾರ ಈಗ ತೆರೆದ ವಾಹನದಲ್ಲಿ ಮೆರವಣಿಗೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾ ಇಲ್ಲ ಬೇಡ ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಮತ್ತು ಸರ್ಕಾರದ ನಡುವೆ ಮಾತುಕತೆಯಾಗಿ KSIನ ಅಧಿಕಾರಿಗಳು ಕೂಡ ಈಗಾಗಲೇ ಬಂದಿರುವಂಥದ್ದು. ಒಂದು ಅಂತಿಮ ನಿರ್ಧಾರಕ್ಕೆ ಬರ್ತಾರೆ. ಇನ್ನೊಂದು ಗಂಟೆಯಲ್ಲಿ ಬಹುತೇಕ ಮಧ್ಯಾಹ್ನದ ನಂತರ ಇವೆಲ್ಲವೂ ಕೂಡ ಫೈನಲೈಸ್ ಆಗುತ್ತೆ. ಆದ್ರೆ RCB ತಂಡ ಬೆಂಗಳೂರಿಗೆ ಬರೋದು ಪಕ್ಕ, ಸೆಲೆಬ್ರೇಷನ್ ಆಗೋದು ಕೂಡ ಬಹುತೇಕ ಪಕ್ಕ ಅಂತೇಳಿ ಕನ್ಫರ್ಮ್ ಆಗಿರುವಂಥದ್ದು. ಸೌಖ್ಯ.
ಓಕೆ, thank you Santosh ಡೀಟೇಲ್ಸ್ಗೆ.
ಎಸ್ ನೋಡಿ, RCB ತಂಡ ಬೆಂಗಳೂರಿಗೆ ಬರ್ತಾ ಇದೆ ಅಂದ ಮಾತ್ರಕ್ಕೆ ಅಷ್ಟು ಈಸಿ ಅಲ್ಲ ಎಲ್ಲದನ್ನೂ ಕೂಡ ನಿರ್ವಹಣೆ ಮಾಡೋದು. ಒಂದ್ ಕಡೆ ಅವರನ್ನ ಭದ್ರತೆಯೊಂದಿಗೆ ಕರ್ಕೊಂಡು ಬರಬೇಕಾಗುತ್ತೆ, welcome ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಅವರನ್ನ ಸನ್ಮಾನಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ರೋಗ್ರಾಮ್ ಅಂತ ಬಂದಾಗ ಅಲ್ಲೂ ಕೂಡ ನೋಡಿ 35,000 ರಿಂದ 38,000 ಆಸನಗಳು ಒಳಗಡೆ ಇರೋದು. ಬಟ್ ಆ ಆಸನಗಳನ್ನ ಬಿಟ್ಟು ಜನರು ಸೇರ್ತಾರೆ, ನಿಂತ್ಕೊಂಡು ನೋಡ್ತಾರೆ ಅಂತ ಬಂದ್ರೆ ಅಲ್ಲೆಲ್ಲ ಜನರು ಹೆಚ್ಚಾಗಿ ಸೇರ್ತಾರೆ, ಲಕ್ಷಾಂತರ ಮಂದಿ ಅಂತ ಅಂದ್ರೆ ಅದಕ್ಕೆ ಬೇಕಾದಂತ ಸೂಕ್ತ ಭದ್ರತೆಯನ್ನು ಕೂಡ ಪೊಲೀಸ್ ಇಲಾಖೆ ಕಲ್ಪಿಸಬೇಕಾಗುತ್ತೆ. ಮತ್ತೆ ತೆರೆದ ವಾಹನದಲ್ಲಿ ಮೆರವಣಿಗೆ ಬೇಕು ಅಂತ ಅನೇಕರು ಪಟ್ಟು ಹಿಡಿತಾ ಇದ್ದಾರೆ. ಬಟ್ ಅದಕ್ಕೆ ಪರ್ಮಿಷನ್ ಕೊಡ್ಬೇಕೋ ಬೇಡವೋ ಅನ್ನುವಂಥ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ಈಗ ಸದ್ಯಕ್ಕೆ ಅವ್ರು ಹೇಳ್ತಾ ಇರೋದು ತೆರೆದ ವಾಹನದಲ್ಲಿ ಮೆರವಣಿಗೆ ಬೇಡ, ಭದ್ರತೆ ಎಲ್ಲಾದ್ರೂ ವೈಫಲ್ಯ ಆಗ್ಬಿಟ್ರೆ ಕಷ್ಟ, ಅಕಸ್ಮಾತ್ ಏನಾದ್ರೂ ತಪ್ಪಾಗ್ಬಿಟ್ರೆ ಕಷ್ಟ, ಅದೇ ರೀತಿಯಾಗಿ ಟ್ರಾಫಿಕ್ ಕಿರಿಕಿರಿ ಆಗುತ್ತೆ, ಸಾರ್ವಜನಿಕರ ಬಗ್ಗೆನೂ ಕೂಡ ನಾವು ಗಮನ ಹರಿಸ್ಬೇಕಾಗುತ್ತೆ ಅಂತ. ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನೀವು ಬರ್ತೀರಾ, ಅಲ್ಲಿ ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗ್ತೀರಾ, ನಿಮ್ಮ ತಂಡದ ಅಂದ್ರೆ RCB ತಂಡದ ನಿಮ್ಮ ನಿಮ್ಮ ನೆಚ್ಚಿನ ನಾಯಕರನ್ನ ನೀವು ನೋಡ್ಬೇಕು ಅನ್ಕೊಳ್ತೀರಾ ಅಂತ ಅಂದ್ರೆ ಸಾರ್ವಜನಿಕ ವಾಹನಗಳನ್ನೇ ಹೆಚ್ಚಾಗಿ ಬಳಸಿ. ಅಂದ್ರೆ BMTC bus ಇರ್ಬೋದು ಅಥವಾ ಮೆಟ್ರೋಗಳನ್ನ ಬಳಸ್ಕೊಂಡೇ ಬನ್ನಿ. ಯಾಕೆಂದ್ರೆ ಪಾರ್ಕಿಂಗ್ಗೆ ಸಮಸ್ಯೆ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಏಕಕಾಲದಲ್ಲಿ ಒಂದು ಜಾಗದಲ್ಲಿ ಇಷ್ಟು ಲಕ್ಷಾಂತರ ಮಂದಿ ಸೇರ್ತೀರಾ ಅಂದ್ರೆ ಎಲ್ರಿಗೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡೋದಕ್ಕಾಗಲ್ಲ. ಅಲ್ಲಿ ಎಷ್ಟು ಪಾರ್ಕಿಂಗ್ ಲಾಟ್ ಇದೆಯೋ, ಎಷ್ಟು ಜಾಗ ಇದೆಯೋ ಅಷ್ಟು ಜಾಗದಲ್ಲಿ ಕೆಲವೇ ಕೆಲವು ವೆಹಿಕಲ್ಸ್ಗಳನ್ನ ಪಾರ್ಕ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಆದಷ್ಟು ನೀವು ಸಾರ್ವಜನಿಕ ವಾಹನಗಳನ್ನೇ ಬಳಸ್ಕೊಂಡು ಬರಬೇಕಾಗುತ್ತೆ. ಇವತ್ತು RCB ತಂಡಕ್ಕೆ ಸರ್ಕಾರದ ವತಿಯಿಂದ ವಿಧಾನಸೌಧದ ಮುಂಭಾಗದಲ್ಲಿ ಸನ್ಮಾನ, ತದನಂತರದಲ್ಲಿ ಅವರನ್ನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಸನ್ಮಾನಿಸಲಾಗುತ್ತೆ. ಅಲ್ಲೂ ಕೂಡ ಕಾರ್ಯಕ್ರಮ ಇರುತ್ತೆ. ಈಗಾಗಲೇ ಅನೇಕ ಕಡೆ ಯಾವ ರೀತಿ ಸೆಲೆಬ್ರೇಷನ್ ಗಮನಿಸ್ತಾ ಇದ್ದೀರಾ. ಬಟ್ ಪೊಲೀಸ್ ಇಲಾಖೆಗೆ ದೊಡ್ಡ ಸವಾಲಿನ ಕೆಲಸ ಇದು. RCB ತಂಡವನ್ನ ಭದ್ರತೆಯ ಜೊತೆಗೆ ಕರ್ಕೊಂಡು ಬಂದು ಭದ್ರತೆಯ ಜೊತೆಗೇನೆ ಕಳುಹಿಸಿ ಕೊಡಬೇಕಾಗುತ್ತೆ ಅಂತ. RCB ತಂಡ HAL ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ನಂತರ ಆ ಹೋಟೆಲ್ನಲ್ಲಿ ತಂಗ್ತಾರೆ, ಒಂದಷ್ಟು ವಿಶ್ರಾಂತಿಯನ್ನ ಪಡ್ಕೊಳ್ತಾರೆ. ತದನಂತರದಲ್ಲಿ ವಿಧಾನಸೌಧದಲ್ಲಿ ಕಾರ್ಯಕ್ರಮ, ಸನ್ಮಾನ, ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಅವರು ಸಂಭ್ರಮಾಚರಣೆ, ಸೆಲೆಬ್ರೇಷನ್ ಇದ್ದೇ ಇರುತ್ತೆ. ನೀವು ಭಾಗಿಯಾಗಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಡೀಟೇಲ್ಸ್ ಕೊಡ್ತಾರೆ. ಯಾವ ರೀತಿಯಾಗಿ QR code ಕೊಡ್ತಾರಾ ಅಥವಾ ಟಿಕೆಟ್ ಪಡ್ಕೊಳ್ಳೋದು ಹೇಗೆ, ಪಾಸ್ ಪಡ್ಕೊಳ್ಳೋದು ಹೇಗೆ, ಅದಕ್ಕೂ ಕೂಡ ಅಂದ್ರೆ ಸಮಯ ಕಡಿಮೆ ಇದೆ, ಹೇಗೆ ರೂಪುರೇಷೆ ಮಾಡ್ತಾರೆ, ಯಾವ ರೀತಿ ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗುತ್ತೆ, ನಮ್ಮ ತಂಡವನ್ನ ಹೇಗೆ ಅಭಿನಂದಿಸಲಾಗುತ್ತೆ ಅನ್ನೋದೇ ಪ್ರತಿಯೊಬ್ಬ RCB ಅಭಿಮಾನಿಗಳ ಒಂದು ಪ್ರಶ್ನೆ ಆಗಿದೆ. ನೋಡೋಣ ಇನ್ನು ಏನೇನು ಡೀಟೇಲ್ಸ್ ಸಿಗುತ್ತೆ ಪೊಲೀಸ್ ಇಲಾಖೆಯಿಂದ, ಗೃಹ ಇಲಾಖೆಯಿಂದ ಅಥವಾ ಸರ್ಕಾರದ ವತಿಯಿಂದ. CM Siddaramaiah ಆಗಲಿ, ಗೃಹ ಸಚಿವ ಪರಮೇಶ್ವರ್ ಆಗಲಿ, ಜೊತೆಗೆ ಕಮಿಷನರ್ ದಯಾನಂದ್ ಅವರು ಆಗಲಿ ಏನ್ ಪ್ರತಿಕ್ರಿಯೆ ಕೊಡ್ತಾರೆ, ಏನ್ ಸ್ಪಷ್ಟನೆ ಕೊಡುವಂತ ಪ್ರಯತ್ನ ಮಾಡ್ತಾರೆ ಅಂತ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಕೆಲಸಗಳಲ್ಲೇ ಈಗ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ಒಂದ್ ಕಡೆ ಭದ್ರತೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಓಡಾಡ್ತಾ ಇದೆ, ಯಾವ ರೀತಿಯಾಗಿ ಭದ್ರತೆ ಕೊಡಬೇಕು ಅಂತ. ಮತ್ತೊಂದ್ ಕಡೆ ವಿಧಾನಸೌಧದಲ್ಲಿ ಫಸ್ಟ್ ಪ್ರೋಗ್ರಾಮ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ರೂಪುರೇಷೆ ಅಂತ ಬಂದಾಗ ಇನ್ನೂ ಗೊಂದಲ ಅನುಮಾನ ಇದ್ದೇ ಇದೆ, ಯಾವ ರೀತಿಯಾಗಿ ಅಂತ. ತೆರೆದ ವಾಹನದಲ್ಲಿ ವಿಜಯ ಯಾತ್ರೆ ಇರಲ್ಲ ಅನ್ಲಾಗ್ತಾ ಇದೆ. ಓಕೆ, ಯಾವ ರೀತಿ ಹಾಗಾದ್ರೆ ರೂಪುರೇಷೆ ಇರುತ್ತೆ, ಹೇಗೆ ಈ ವಿಧಾನಸೌಧದ ಮುಂಭಾಗದಲ್ಲೇನೆ ಕಾರ್ಯಕ್ರಮನ ಆ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ಅಂತ ಹೇಳ್ತಾ ಇದ್ರು. ಆ ಕನ್ಫ್ಯೂಷನ್ಸ್ಗೆ ಒಂದು ಕ್ಲಾರಿಟಿ ಸಿಗ್ತಾ?
ಖಂಡಿತ ಸೌಖ್ಯ, ಇವತ್ತು IPL ಗೆದ್ದ ತಂಡಕ್ಕೆ ಅಂದ್ರೆ RCB ತಂಡಕ್ಕೆ ಸರ್ಕಾರದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈಗಾಗಲೇ ಭರದಿಂದ ಸಿದ್ಧತೆ ನಡೆಸಲಾಗ್ತಾ ಇದೆ. ಇವತ್ತು ಆ 4 ಗಂಟೆಗೆ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮೇಲೆ RCB ತಂಡಕ್ಕೆ ಏನು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. CM, DCM ಸೇರಿದಂತೆ ಹಲವು ಸಚಿವರು ಸೇರಿದಂತೆ ಶಾಸಕರು ಭಾಗವಹಿಸ್ತಾರೆ. ಜೊತೆಗೆ ರಾಜ್ಯಪಾಲರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾಧ್ಯತೆಗಳು ಕೂಡ ಹೆಚ್ಚಳ ಆಗಿದೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ ಮೇಲೆ ವೇದಿಕೆಗೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಯಾಕೆಂದ್ರೆ ಕಾಲಾವಕಾಶ ಇಲ್ಲ. ಸಿಎಂ ಜೊತೆ ಚರ್ಚೆ ಆಗಿದೆ, DCM ಕೂಡ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಕೂಡ ಸಿದ್ಧತೆಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದು ಈಗಾಗಲೇ ಸಿದ್ಧತೆಗಳು ಯಾವ ರೀತಿ ಆಗ್ಬೇಕು ಅನ್ನೋದು ಸೂಚನೆ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾದಂತಹ ಶಾಲಿನಿ ರಜನೀಶ್ ಅವರು ಕೂಡ ಈ ಸ್ಥಳಕ್ಕೆ ಆಗಮಿಸಿದ್ರು. ಯಾವ ರೀತಿ ವೇದಿಕೆ ಸಿದ್ಧ ಆಗ್ತಾ ಇದೆ ಎಂಬ ಪರಿಶೀಲನೆಯನ್ನ ಮಾಡಿ ಕಾಲದ ಮಿತಿ ಕಡಿಮೆ ಇರೋದ್ರಿಂದ ಆದಷ್ಟು ಬೇಗ ಬೇಗ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸೂಚನೆ ಕೊಟ್ಟಿರೋದು. ಈಗ ಗ್ರ್ಯಾಂಡ್ ಸ್ಟೆಪ್ ಮೇಲೆ ವೇದಿಕೆ ಸಿದ್ಧವಾಗ್ತಾ ಇದ್ದಾರೆ, ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಂದಿಷ್ಟು ಕನ್ಫ್ಯೂಸ್ ಕೂಡ ಇದೆ, ಅಂದ್ರೆ ಗೊಂದಲಗಳು ಕೂಡ ಇದೆ. ಇಲ್ಲಿ ಕಾರ್ಯಕ್ರಮ ಆಗುತ್ತಾ, ಭದ್ರತಾ ದೃಷ್ಟಿಯಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಾತ್ರ ಕಾರ್ಯಕ್ರಮ ಆಗುತ್ತಾ, ಒಂದಿಷ್ಟು ಗೊಂದಲಗಳು ಕೂಡ ಇದೆ. ಜೊತೆಗೆ ವಿಕ್ಟರಿ ಯಾತ್ರೆ ತೆರೆದ ವಾಹನದಲ್ಲಿ ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ವರೆಗೂ ಹೋಗ್ಬೇಕಿತ್ತು. ಆದ್ರೆ ಆ ವಿಚಾರದ ಬಗ್ಗೆ ಇನ್ನೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ಯಾಕೆಂದ್ರೆ ಭದ್ರತೆ ವಿಚಾರ ಒಂದು ದಿನದಲ್ಲಿ 3-4 ಗಂಟೆಗಳಲ್ಲಿ ಎಲ್ಲವನ್ನ ವ್ಯವಸ್ಥೆ ಮಾಡ್ಕೊಳ್ಬೇಕು, ಪೊಲೀಸ್ ಸಿಬ್ಬಂದಿಗಳನ್ನ ಹಾಕ್ಬೇಕು, ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಭದ್ರತೆ ವ್ಯವಸ್ಥೆಯನ್ನ ಮಾಡಬೇಕು. ಹಾಗಾಗಿ ಉನ್ನತಾಧಿಕಾರಿಗಳೊಂದಿಗೆ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ. ಅಂದ್ರೆ ಇಲ್ಲಿಂದ ತೆರೆದ ವಾಹನದಲ್ಲಿ ಆಟಗಾರರನ್ನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಕಳಿಸ್ಬೇಕಾ, ಯಾವ ರೀತಿ ಕಳಿಸ್ಬೇಕು ಅಥವಾ ಬೇಡವಾ ಎಂಬ ಚರ್ಚೆಗಳು ಇನ್ನೂ ಕೂಡ ಅಧಿಕಾರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಗ್ರಾಂಡ್ ಸ್ಟೆಪ್ ಮೇಲೆ ನಡೆಯುವಂತ ಒಂದು ಕಾರ್ಯಕ್ರಮ ಬಹುತೇಕ ಫಿಕ್ಸ್ ಆಗಿರುವಂತದ್ದು. ಇಲ್ಲಿ RCB ತಂಡದ ಆಟಗಾರರಿಗೆ ಸನ್ಮಾನ ಮಾಡೋದಕ್ಕೆ ಈಗಾಗಲೇ ಸಿಎಂ ಸೇರಿದಂತೆ DCM dk shivakumar ಕೂಡ ಆ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ 18 ವರ್ಷಗಳ ಬಳಿಕ ಈ IPL ಟ್ರೋಫಿಯನ್ನ ಈ ಬಾರಿ ದಕ್ಕಿಸಿಕೊಂಡಿರುವಂತದ್ದು, ಗೆದ್ದಿರುವಂತದ್ದು. ಅಭಿಮಾನಿಗಳು ಸಾಕಷ್ಟು ಏನು ತಂಡದ ಮೇಲೆ ಭರವಸೆಯನ್ನ ಇಟ್ಕೊಂಡಿದ್ರು. ಈ ಸರಿ ಕಪ್ ನಮ್ದೇ ಎಂಬ ಘೋಷಣೆ ಇಟ್ಕೊಂಡು RCB ತಂಡಕ್ಕೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಇವತ್ತು ಸರ್ಕಾರವೂ ಕೂಡ ಈ ಸಮಾರಂಭದಲ್ಲಿ ಭಾಗವಾಗಿ ಈ ಸಂತೋಷದಲ್ಲಿ ಭಾಗಿಯಾಗೋದಕ್ಕೆ ಮುಂದಾಗಿರುವಂತದ್ದು. ಹಾಗಾಗಿ ರಾಜ್ಯ ಸರ್ಕಾರದಿಂದ RCB ತಂಡದ ಆಟಗಾರರಿಗೆ ಇವತ್ತು ಗೌರವ ಸಲ್ಲಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೌಖ್ಯ.
ಸ್ವಾಮಿ, ಇನ್ನೊಂದ್ ಕಡೆ ಅಲ್ಲಿ ವಿಧಾನಸೌಧದಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನೋಡೋದ್ರೆ 4,000 ರಿಂದ 5,000 ಜನರಲ್ಲಿ ಭಾಗಿಯಾಗಬಹುದು, ಆಸನಗಳ ಸಿದ್ಧತೆ ಅಂತ ಹೇಳಲಾಗ್ತಾ ಇತ್ತು. ಅದ್ರಲ್ಲಿ ಏನಾದ್ರೂ ಬದಲಾವಣೆ ಆಗಿದ್ಯಾ? ಯಾರ್ಯಾರಲ್ಲಿ ಬಂದು ಭಾಗಿಯಾಗಬಹುದು, ಯಾರ್ಯಾರಿಗೆ ಕೂರೋದಕ್ಕೆ ಅವಕಾಶ ಇರುತ್ತೆ ಅಂತ? ಅಂದ್ರೆ ಸಾರ್ವಜನಿಕರು ಬರ್ಬೇಕು ಅಂದ್ರೆ ಅವ್ರಿಗೇನಾದ್ರೂ ಟಿಕೆಟ್ ವ್ಯವಸ್ಥೆ ಇರುತ್ತಾ, ಪಾಸ್ ಇರುತ್ತಾ, ಯಾವ ರೀತಿ ಅಂತ?
ಸೌಖ್ಯ, ಈಗಾಗಲೇ ಇಲ್ಲಿಗೆ ಬಂದಂತ ಅಧಿಕಾರಿಗಳು ಒಂದು ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಾವಿರಾರು ಜನ ಅಭಿಮಾನಿಗಳು, ಪ್ರೇಕ್ಷಕರು ಆಗಮಿಸೋದ್ರಿಂದ ವಿಧಾನಸೌಧಕ್ಕೆ ಯಾರಿಗೂ ಕೂಡ ಎಂಟ್ರಿ ಇರೋದಿಲ್ಲ, ಅಂದ್ರೆ ಅನುಮತಿ ಇರೋದಿಲ್ಲ, ಪ್ರವೇಶ ಇರೋದಿಲ್ಲ. ಕೆಲವು ಆಹ್ವಾನಿತರಿಗೆ ಮಾತ್ರ, ಅಂದ್ರೆ ಸಚಿವರು, ಶಾಸಕರು ಸೇರಿದಂತೆ ಕೆಲವೊಂದು ಅಧಿಕಾರಿಗಳು ಹಾಗೂ VIPಗಳಿಗೆ ಮಾತ್ರ ಆಹ್ವಾನ ಇರುತ್ತೆ. ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ, ಆ ಜನರಿಗೆ ಯಾರಿಗೂ ಕೂಡ ಇಲ್ಲಿ ಆ ಎಂಟ್ರಿ ಇರೋದಿಲ್ಲ. ಎಲ್ಲರೂ ಕೂಡ ನೇರವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ನೇರವಾಗಿ ಭಾಗಿಯಾಗಬೇಕು. ಯಾಕೆಂದ್ರೆ ಹೈಕೋರ್ಟ್ ಇದೆ, ಜೊತೆಗೆ ವಿಧಾನಸೌಧ ಕೂಡ ಸೂಕ್ಷ್ಮವಾದ ಪ್ರದೇಶವಾಗಿದೆ. ಹಾಗಾಗಿ ಬೇಗ ಬೇಗನೆ ಎಲ್ಲದಕ್ಕೂ ಬಂದೋಬಸ್ತು, ಸೆಕ್ಯೂರಿಟಿ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಯಾರು ಕೂಡ ನಿರಾಸೆ ಆಗದೆ ಎಲ್ಲರೂ ಕೂಡ ನೇರವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗ್ಬೇಕು ಅಂತ ಈಗಾಗಲೇ ಅಧಿಕಾರಿಗಳು ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಒಂದು ಕಡೆ ಆಟಗಾರರು ಹಾಗೂ ವಿಧಾನಸೌಧದ ಗ್ರಾಂಡ್ ಸ್ಟೆಪ್ ಮೇಲೆ ನಡೆಯುವಂತಹ ಒಂದು ಕಾರ್ಯಕ್ರಮಕ್ಕೆ CM, DCM ಸೇರಿದಂತೆ ಸಚಿವರು ಹಾಗೂ ಆಟಗಾರರಿಗೆ ಮಾತ್ರ ವೇದಿಕೆಯ ಮೇಲೆ ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ. ಇನ್ನು ಉಳಿದಂತಹ ಶಾಸಕರಾಗ್ಬೋದು, VIPಗಳಾಗ್ಬೋದು, ಅವರಿಗೆ ಆಸನಗಳ ವ್ಯವಸ್ಥೆಯನ್ನ ಮಾಡೋದಕ್ಕೆ ಈಗಾಗಲೇ ಆ ಸಿದ್ಧತೆಗಳು ನಡ್ಕೊಳ್ತಾ ಇದೆ. ಹಾಗಾಗಿ ಯಾರು ಕೂಡ ಅಂದ್ರೆ ಅಭಿಮಾನಿಗಳು, ಪ್ರೇಕ್ಷಕರಾಗ್ಬೋದು, ಜನರಾಗ್ಬೋದು, ಸಾಮಾನ್ಯ ಜನರಾಗ್ಬೋದು, ಎಲ್ಲರೂ ಕೂಡ ನೇರವಾಗಿ ವಿಧಾನಸೌಧದ ಕಡೆ ಬರದಂತೆ ನೇರವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗುವಂತೆ ಈಗಾಗಲೇ ಅಧಿಕಾರಿಗಳು ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಯಾಕೆಂದ್ರೆ ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ 4 ಗಂಟೆಗೆ ನಡೆಯುವಂತ ಒಂದು ಕಾರ್ಯಕ್ರಮದಲ್ಲಿ ಅದು ಒಂದು ಪೀಕ್ ಅವರ್, ಅಂದ್ರೆ ಎಲ್ಲರೂ ಕೂಡ ತಮ್ಮ ಕೆಲಸಗಳನ್ನ ಮುಗಿಸಿ ಮನೆಗೆ ಹೋಗ್ತಾ ಇರ್ತದ ಸಂದರ್ಭದಲ್ಲಿ ಟ್ರಾಫಿಕ್ ಇನ್ನಷ್ಟು ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗವಹಿಸಿರೋದ್ರಿಂದ ಎಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಎಲ್ಲವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಒಂದು ಕೆಟ್ಟ ಪರಿಸ್ಥಿತಿ ಆಗದಂತೆ ಒಂದು ಎಲ್ಲವನ್ನು ನೋಡ್ಕೊಳ್ಬೇಕು ಅನ್ನೋದು ಕೂಡ ಈಗ ಅಧಿಕಾರಿಗಳು ಮುಂದೆ ಇರುವಂತ ದೊಡ್ಡ ಸವಾಲು. ಹಾಗಾಗಿ ಕೆಲವೊಂದು ನಿಯಂತ್ರಣ ಮಾಡೋದಕ್ಕೋಸ್ಕರ ಅಧಿಕಾರಿಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿಂದ ವಿಧಾನಸೌಧದಿಂದ ಏನು ಚಿನ್ನಸ್ವಾಮಿ ಕ್ರೀಡಾಂಗಣ ಹೋಗೋದಕ್ಕೂ ಕೂಡ ತೆರೆದ ವಾಹನದಲ್ಲಿ ಆಟಗಾರರನ್ನ ಕಳಿಸೋದಕ್ಕೂ, ವಿಕ್ಟರಿ ಸೆಲೆಬ್ರೇಷನ್ ಮಾಡೋದಕ್ಕೂ ಯಾವ ರೀತಿ ಮಾಡ್ತಾರೆ ಅನ್ನೋದು ಕೂಡ ಇನ್ನೂ ಕುತೂಹಲ ಇದೆ. ಹಾಗಾಗಿ ಜನಸಾಮಾನ್ಯರಿಗೆ ವಿಧಾನಸೌಧಕ್ಕೆ ನೇರವಾಗಿ ಬರದಂತೆ ನೇರವಾಗಿ ಎಲ್ಲರೂ ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಬೇಕು ಅಂತ ಈಗಾಗಲೇ ಅಧಿಕಾರಿಗಳು ಕೂಡ ಮನವಿ ಮಾಡ್ಕೊಂಡಿರುವಂತದ್ದು. ಸೌಖ್ಯ.
Okay, thank you Swami live ಡೀಟೇಲ್ಸ್ಗೆ.
ಎಸ್, ನಿಮ್ಗೊಂದು ಕ್ಲಾರಿಟಿ ಇವಾಗ ಸಿಕ್ತು ಅಂತ ಅನ್ಕೊಳ್ತೀನಿ. ಅಂದ್ರೆ ವಿಧಾನಸೌಧಕ್ಕೆ ಸಾರ್ವಜನಿಕರಿಗೆ ಅಥವಾ ಪ್ರೇಕ್ಷಕರಿಗೆ ಹೋಗಿ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಯಾವುದೇ ಅವಕಾಶಗಳಿಲ್ಲ. ಶಾಸಕರು ಅತಿಥಿಗಳಿಗೆ ವೇದಿಕೆ ಮುಂಭಾಗದಲ್ಲಿ ಒಂದಷ್ಟು ಆಸನಗಳನ್ನ ಸಿದ್ಧತೆ ಮಾಡಲಾಗಿರುತ್ತೆ, ಅವ್ರು ಅಲ್ಲಿ ಭಾಗಿಯಾಗ್ತಾರೆ. ಇನ್ನು ವೇದಿಕೆ ಮೇಲೆ ಸಚಿವರು, ಸಿಎಂ siddaramaiah, DCM dk shivakumar ಮತ್ತೆ ಆರ್‌ಸಿಬಿ ತಂಡ ಅಲ್ಲಿ ಕೂತು ಭಾಗಿಯಾಗುತ್ತೆ. ಇನ್ನು ಕೂಡ ಮತ್ತಷ್ಟು ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ, ನೋಡೋಣ.
ನನಗೆ ಟೈಮ್ ಸಿಗ್ತದೋ ಸಿಗಲ್ಲ ಅದು ನನಗೆ ಗೊತ್ತಿಲ್ಲ.